ಸ್ನೇಹಿತರೆ ನಮಸ್ಕಾರ, ನಾನು ಕಲ್ಮೇಶ್ ಮೇಟಿ ಬೆಳಗಾವಿಯಿಂದ ಮಾತಾಡ್ತಾ ಇರೋದು. ನನ್ನೆಲ್ಲ ನಾಲ್ಕು ನಿಗಮದ ನೌಕರರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಏನು ಜಂಟಿ ಕ್ರಿಯಾ ಸಮಿತಿ ನಾಯಕರು ಮುಷ್ಕರಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡಿ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅದನ್ನು ನಾವು ಹೋರಾಟವನ್ನು ಯಾವುದೇ ರೀತಿ ಅಲ್ಲಿಗಳಕ್ಕೆ ಹೋಗಲ್ಲ. ಯಾಕಂದರೆ ನಾವು ಮಾಡಿರೋ ಹೋರಾಟನೇ ಅವ್ರು ಮಾಡಿರೋ ಕೂಡ ಹೋರಾಟನೇ. ಇನ್ನೊಂದು ವಿಚಾರ, ಅವ್ರು ಇನ್ನೂ ಮುಷ್ಕರಣೆ ಮಾಡಿಲ್ಲ, ಇನ್ನೂ ಐದು ದಿನ ಬ್ಯಾಲೆನ್ಸ್ ಇದೆ. ಇವತ್ತು ಇಪ್ಪತ್ತೈದು, ಇಪ್ಪತ್ನಾಲ್ಕನೇ ತಾರೀಕಿಗೆ ಅವರು ಸೋಲನ್ನು ಒಪ್ಕೊಂಡಿದ್ದಾರೆ. ಅವ್ರಿಗೇನು ಬೆಂಬಲವಾಗಿ ನಿಂತಿದ್ರಲ್ಲ ಗಂಜಿ ಗಿರಾಕಿಗಳು, ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಆದಿಮೂರ್ತಿಯವರು ಒಂದು ಬಳ್ಳಾರಿ ವಿಭಾಗದಲ್ಲಿ ಒಂದು ಘಟಕದಲ್ಲಿ ಹೇಳಿಕೆ ಕೊಟ್ಟರು, ಸರ್ಕಾರ ನಮ್ಮದು ಯಾವುದೇ ಕಾರಣಕ್ಕೂ ಮಾತುಕತೆ ಕರೀತಾ ಇಲ್ಲ, ಅರಿಯರ್ಸ್ ಕೊಟ್ಟರೆ ಕೊಡಲಿ, ಇಲ್ಲಂದ್ರೆ ಆಮೇಲೆ ಕೊಟ್ಟರೆ ನಡೀತೆ, ಆದರೆ ಮಾತುಕತೆಗೆ ಕರೀತಾ ಇಲ್ಲ ನಮ್ಮ ಸರ್ಕಾರ, ನಮ್ಮನ್ನ ಸರ್ಕಾರ ಅಂತೇಳಿ ಸೋಲನ್ನು ಒಪ್ಕೊಂಡಿದ್ದಾರೆ. ಏ ಗಂಜಿ ಗಿರಾಕಿಗಳೇ, ಅವರು ಆದಿಮೂರ್ತಿಯವರು ನಿವೃತ್ತಿ ನೌಕರರು, ಅವರು ಡಿಸ್ಮಿಸ್ ಆಗಲ್ಲ, ವರ್ಗಾವಣೆ ಆಗಲ್ಲ, ವಜನ ಕೂಡ ಆಗಲ್ಲ. ಅವರಿಗೆ ಮನೆಯಲ್ಲಿ ಕೆಲಸ ಇಲ್ಲ, ಊಟ ಮಾಡಬೇಕು, ಕುಂಡ್ರಬೇಕು, ಬೇಸರ ಆಗಿದೆ. ಹಾಗಾಗಿ ನಿಮ್ಮ ಜೊತೆ ಕಾಲ ಕಳೀಲಿಕ್ಕೆ ಬಂದಾರೆ ವಿನ ನಿಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಬಂದಿಲ್ಲ. ಇದನ್ನ ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಮುಷ್ಕರ ಮಾಡಿ ವೇತನ ಪರಿಷ್ಕರಣೆ ಮಾಡಿಕೊಂಡು ಜೀವನ ಮಾಡುವಂಥ ಕಾಲ ಇದಲ್ಲ. ಅದು ಹೋತು, ಒಂದು ಕಾಲದಲ್ಲಿ ಇತ್ತು, ಅದಿಲ್ಲ ಈಗ. ಅದು ಗಂಜಿ ಗಿರಾಕಿಗಳು ಅಂತ ನಿಮ್ಮನ್ನು ಕರಿಬೋದು ನೇರವಾಗಿ ನಾನು. ನಿಮಗೆ ಮೊದಲನೇದಾಗಿ ವೇತನ ಪರೀಕ್ಷೆ ಅಂದ್ರೆ ಏನು ಗೊತ್ತೇ ಇಲ್ಲ. ಎರಡನೇದಾಗಿ ಯಾವಾಗ ಆಗ್ಬೇಕು ಅನ್ನೋದು ಗೊತ್ತಿಲ್ಲ. ಮೂರನೇದಾಗಿ ಹೇಗೆ ಆಗ್ಬೇಕು ಅದು ಗೊತ್ತಿಲ್ಲ. ನಾಲ್ಕನೇ ಪಾಯಿಂಟು ಯಾವ ಆಧಾರದ ಮೇಲೆ ಆಗ್ಬೇಕು ಅದು ಕೂಡ ಗೊತ್ತಿಲ್ಲ. ನೀವು ಲೀಡರ್ಗಳು, ನೀವು ಸಂಘಟನೆ ನಾಯಕರು, ಏನ್ರಿ ನಿಮ್ ಗೋಳು? ಇಪ್ಪತ್ನಾಲ್ಕನೇ ಚುನಾ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನ ಸೂಟ್ ಕೇಸ್ ಬಂದಿಲ್ಲ ಅಂತೇಳಿ ಹೋರಾಟ ವಿನ ಸಾರಿಗೆ ನೌಕರಿಗೋಸ್ಕರ ಅಲ್ಲ ಇದು. ಸ್ನೇಹಿತರೆ, ನನ್ನ ಎಷ್ಟೋ ವಿರೋಧಿಗಳು ಇಲ್ಲಿ ಗ್ರೂಪಲ್ಲಿ ಇದ್ದೀರಾ, ಆಮೇಲೆ ಹೊರಗಡೆ ಕೂಡ ಇದ್ದೀರಾ. ನಾನು ನಿಮ್ಮನ್ನ ವಿರೋಧ ಮಾಡ್ತಾ ಇಲ್ಲ, ವಾಸ್ತವ ಸ್ಥಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವರು ನಲವತ್ತು ವರ್ಷದಿಂದ ಸಂಘಟನೆ ಇಟ್ಕೊಂಡು ಸಂಸ್ಥೆ ಒಳಗಡೆ ಸಾರಿಗೆ ನೌಕರನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವ್ರ ಬಾಯಲ್ಲಿ ಬರ್ತಾ ಇದೆ, ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೇವೆ, ಸರ್ಕಾರಿ ನೌಕರಕ್ಕಿಂತ ಜಾಸ್ತಿ ಸಂಬಳ ನಾವು ಕೇಳ್ಬೋದಾಗಿತ್ತು. ಆದ್ರೆ ಪಾಯಿಂಟ್ ಇಲ್ಲೇ ಇದೆ ನೋಡಿ, ಪಾಯಿಂಟ್ ನಂಬರ್ ಒಂದು, ಇಲ್ಲಿ ಮಟ್ಟ ಯಾಕೆ ಕೇಳಕ್ಕಾಗ್ಲಿಲ್ಲ?
ಅದು ಕೂಟದವ್ರು ಬಂದ ಮೇಲೆ ಕೇಳಬೇಕಾಗಿತ್ತ, ಅಲ್ಲಿ ಮಟ್ಟ ಕೇಳಕ್ಕಾಗಿಲ್ಲ. ಪಾಯಿಂಟ್ ನಂಬರ್ ಟೂ, ನೂರ ನಲವತ್ತೆಂಟು ಬಾರ್ ಐದು ಕೂಟ ಸಂಘಟನೆ ಹುಟ್ಟಕ್ಕಿಂತ ಮುಂಚೆ ಯಾರಿಗೂ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಆ ವಿಷಯನ. ಕೂಟ ಸಂಘಟನೆ ಹುಟ್ಕೊಂಡ್ಮೇಲೆ ಮುಷ್ಕರ ಮಾಡಿದ ಮೇಲೆ ಬಾಯಿ ಬಿಟ್ಟಿದ್ದು. ಪಾಯಿಂಟ್ ನಂಬರ್ ಟೂ ನೋಟ್ ಮಾಡ್ಕೊಳ್ಳಿ. ಲೇ ಗಂಜಿ ಗಿರಾಕಿಗಳೇ, ಸೂಟ್ ಕೇಸ್ ಕಂಪ್ನಿಗಳೇ ಅಂತ ಕರಿಬೋದು ನಿಮ್ಮನ್ನ. ಥೂ, ನಿಮ್ಮ ವ್ಯಕ್ತಿ ಬೆಂಕಿ ಹಾಕ. ನೀವು ಮುಷ್ಕರ ಮಾಡಿ ಸರ್ಕಾರಿ ನೌಕರಕ್ಕಿಂತ ಜಾಸ್ತಿ ಸಂಬಳ ಕೊಡಿಸ್ತೀರ, ನಾವು ಅಯೋಗ್ಯರೇ. ಲೇ ನಿಮ್ಮನ್ನ ನಾಲಾಯಕರು ಅಂತ ಕರಿಬೋದು ನಾನು ನೇರವಾಗಿ ನನಗೆ. ಲೇ ಕೇಳಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತಾರ ಸರ್ಕಾರ. ನಮಗೂ ಅವ್ರ ಇವ್ರಿಗೆ ವ್ಯತ್ಯಾಸ ಐವತ್ತು ಫಿಫ್ಟಿ ಪರ್ಸೆಂಟ್ ಇದೆ ಇವತ್ತಿನ ಮಟ್ಟಿಗೆ. ನೀವು ಏಯ್ಟಿ ನೈಂಟಿ ಪರ್ಸೆಂಟ್ ಕೇಳ್ಬೇಕಲ್ಲಿ. ಅವಾಗ ಏನೋ ನಿಮಗೆ ಎಂಟು ಏಳಕ್ಕೆ ಬರ್ತಾ ಇದ್ರು ಸರ್ಕಾರದವರು. ಥೂ ಗಂಜಿ ಗಿರಾಕಿಗಳ. ನಾನು ಇವತ್ತಿನ ಮಟ್ಟಿಗೆ ನಿಮಗೆ ನೇರವಾಗಿ ಉತ್ತರ ಕೊಡ್ತಾ ಇದ್ದೀನಿ. ಡಿಸೆಂಬರ್ ಮೂವತ್ತೊಂದಕ್ಕೆ ನೀವು ಮುಷ್ಕರ ಕರೆ ಕೊಟ್ಟಿದ್ದೀರ, ಯಾವುದೇ ಕಾರಣಕ್ಕೂ ಒಂದು ಗಾಡಿ ಕೂಡ ನಿಲ್ಲಲ್ಲ. ಏನು ನಿಮ್ಮಲ್ಲಿ ಕೆಲವೊಂದು ನಾಲ್ಕೈದು ಗಂಜಿ ಗಿರಾಕಿಗಳದ ನೋಡಿ, ಅವು ನಿಲ್ಲಿಸ್ತವೆ. ಅದು ಹತ್ತು ಗಂಟೆಗೆ ನಾವು ಕೂಡ ಮಾಹಿತಿ ಕೂಡ ಕೊಟ್ಟಿದ್ದೇವೆ, ಎಲ್ಲಿ ಕೊಡಬೇಕು ಅದನ್ನ ಕೊಟ್ಟಿದ್ದೇವೆ. ಅವರೇ ಬಂದು ಗಾಡಿ ಓಡಿಸ್ತಾರೆ. ಬಹುಶಃ ಅವರು ನಮ್ಕಿಂತ ಮುಂಚೆನೆ ಬರ್ಬೋದು, ಅವತ್ತು ನಮ್ಕಿಂತ ಮುಂಚೆನೆ ಘಟಕ್ಕೆ ಬಂದು ಗಾಡಿ ತೆಗಿಬೋದು. ಯಾವುದೇ ಕಾರಣಕ್ಕೂ ಮುಷ್ಕರ ಆಗಲ್ಲ. ಸ್ವಾಭಿಮಾನಿ ಸಾರಿಗೆ ನೌಕರು ಇದಕ್ಕೆ ಬೆಂಬಲನೂ ಕೂಡ ಕೊಟ್ಟಿಲ್ಲ. ಕೊಟ್ಟಂತ ನೌಕರು ಯಾರಂದ್ರೆ ನಿವೃತ್ತಿ ನೌಕರರು, ಬೀಡಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಇವರು ಕೊಟ್ಟಿರ್ತಾರೆ. ಇದರಲ್ಲಿ ಸ್ವಾಭಿಮಾನಿ ಸಾರಿಗೆ ನೌಕರು ಯಾರೇ ಯಾವುದೇ ರೀತಿ ಬೆಂಬಲ ಕೊಟ್ಟಿಲ್ಲ. ಇದು ಸಾರಿಗೆ ನೌಕರು ಮುಷ್ಕರ ಅಲ್ಲ ಇದು, ಅರ್ಥ ಆಯ್ತಾ? ಸ್ವಾಭಿಮಾನಿ ಸಾರಿಗೆ ನೌಕರು ಮುಷ್ಕರ ಅಲ್ಲ ಇದು, ಗಂಜಿ ಗಿರಾಕಿಗಳು ಮುಷ್ಕರ ಇದು. ಹಾಗಾಗಿ ಸ್ನೇಹಿತರೆ, ದಯಮಾಡಿ ಇವರೇ ಏನು ಒಡಂಬಡಿಕೆಗೆ ಆಮೇಲೆ ಮತ್ತೊಂದು ಮುಗದೊಂಬಕ್ಕೆ ಬೆಲೆ ಕೊಡಕ್ ಹೋಗ್ಬೇಡಿ. ಇದನ್ನು ಮೀರಿ ನೀವೇನಾದರೂ ಮುಷ್ಕರದಲ್ಲಿ ಭಾಗಿಯಾದರೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ನೀವು ಆ ಶಿಸ್ತು ಕ್ರಮಕ್ಕೆ ಅಡಿ ಆಗ್ತಾ ಇದ್ದೀರಾ, ಅಣಿ ಆಗ್ತಾ ಇದ್ದೀರಾ. ಹಾಗಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಅವತ್ತು ಯಾವುದೇ ಕಾರಣಕ್ಕೂ ಒಂದೆರಡು ಬಸ್ಗಳು ನಿಂತ್ಕೊಂಡ್ರೆ ಅದು ಮುಷ್ಕರ ಆಗಲ್ಲ. ಸಂಪೂರ್ಣ ಗಾಡಿಗಳು ನಿಂತ ಮೇಲೆ ಒಂದು ಮುಷ್ಕರಕ್ಕೊಂದು ಬೆಲೆ ಸಿಗುತ್ತೆ. ಅದು ಆಗಕ್ಕೆ ನಾವು ಬಿಡೋದಕ್ಕ ಬಿಡೋದಿಲ್ಲ. ನಿಮ್ಗೆ ಗೊತ್ತಿರೋ ವಿಚಾರಗಳು. ಕೂಟ ಸಂಘಟನೆ ಬೆಂಬಲ ಕೊಟ್ಟಿಲ್ಲ ಅಂದಮೇಲೆ, ಒಕ್ಕೂಟ ಒಂದು ವ್ಯವಸ್ಥೆ ಬೆಂಬಲ ಕೊಟ್ಟಿಲ್ಲ ಅಂದಮೇಲೆ ಮುಷ್ಕರನೇ ಅಲ್ಲ ಅದು. ಹಾಗಾಗಿ ಇದನ್ನು ಮೀರಿ ನೀವೇನಾದರೂ ಅಲ್ಲಿ ದುಡುಕಿದ್ರೆ ನಿಮ್ಮ ತಲೆ ಮೇಲೆ ನೀವೇ ಕಲ್ಲು ಹಾಕೋತೀರ. ಯಾಕಂದ್ರೆ ಇವ್ರಿಗೆ ಸರಿಸಮಾನ ವೇತನ ಬೇಡ ಆಗಿದೆ, ಸರ್ಕಾರಿ ನೌಕರ ವೇತನ ಬೇಡ ಆಗಿದೆ. ನೋಡಿ, ಇನ್ನೊಂದು ವಿಚಾರ ನಿಮ್ಗೆ ಗೊತ್ತಿರಲಿ, ನಿಮಗೆ ನೆನಪು ಮಾಡ್ತಾ ಇದ್ದೀನಿ. ಇದೇ ಅನಂತ ಸುಬ್ರಾವ್ ಸಾಹೇಬರು ನಲವತ್ತೈದು ಪರ್ಸೆಂಟ್ ವೇತನ ಜಾಸ್ತಿ ಮಾಡಿದ್ರೆ ಇವರು ಕೆಲಸ ಮಾಡ್ತಾರೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಅಂದರೆ ಸಾರಿಗೆ ಸಂಸ್ಥೆ ಒಳಗಡೆ ನೌಕರಿಗೆ ಉತ್ತಮ ರೀತಿಯಲ್ಲಿ ಸಂಬಳ ಬೇಡ, ಉತ್ತಮ ರೀತಿಯಲ್ಲಿ ಆ ಜೀವನ ಮಾಡೋದು ಇವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಎದ್ಕಂತ ಇದೆ. ಮತ್ತೊಂದು ಪ್ರಮುಖವಾಗಿ ನಿನ್ನೆ ಸೋತಿದ್ದಾರೆ ಇವರು, ಇನ್ನೂ ಮುಷ್ಕರಕ್ಕೆ ಹೋಗಿಲ್ಲ. ಅರಿಯರ್ಸ್ನ ಬಿಟ್ಕೊಟ್ಬಿಟ್ರು. ಯಾವಾಗಾರ ಕೊಟ್ರೆ ಕೊಡ್ಲಿ ಅರಿಯರ್ಸ್ನ, ಆದ್ರೆ ಮಾತುಕತೆ ಕೂಡ ಕರೀರಿ ಅಂತ ಹೇಳಿ ಕೊಟ್ಟಾಯ್ತು. ಹಾಗಾಗಿ ಸ್ನೇಹಿತರೆ, ಇದನ್ನೆಲ್ಲ ಮೀರಿ ಏನಾದರೂ ಗಂಜಿ ಗಿರಾಕಿಗಳೇನು ಹೋಗ್ತಿರಲ್ಲ, ನಿಮ್ಗೈತೆ ಮಾರಿ ಹಬ್ಬ. ಸ್ನೇಹಿತರೆ, ಧನ್ಯವಾದಗಳು.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.